ಹಲೋ ವೀಕ್ಷಕರೇ, ನಿನ್ನೆಯ ಸಂಚಿಕೆ ನೋಡಿದ್ದೀರಲ್ಲ, ಹೆಚ್ಚಿನ ಪಂಚಾಯತಿಗೆ ಯಾರಿಗೆಲ್ಲ ಅಸಮಾಧಾನ ಆಗಿದೆ, ಹಲವರ ಮುಖ ನೋಡುವಾಗಲೇ ಗೊತ್ತಾಗಿದೆ ನಿನ್ನೆಯ ಪಂಚಾಯತಿಗೆ ಏನೇನೂ ಆಗಿಲ್ಲ ಅಂತ. ಯಾಕೆಂತ ಹೇಳಿದರೆ ಎಲ್ಲರೂ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ರು ನಾಳೆ ದಿನ ಕಿಚ್ಚ ಬಾಸ್ ಬಂದು ಅಶ್ವಿನಿ ಗೌಡ, ರಿಷಿಕಾನ್ಗೆ ಇನ್ನು ಏನೋ ಇನ್ಯಾರೋ ಒಬ್ಳಿದ್ದಾರಲ್ಲ ಹೊಸದಾಗಿ ಬಂದವಲ್ಲ ಅವ್ರಿಗೆಲ್ಲ ಕ್ಲಾಸ್ ತಗೋತಾರೆ ಅಂತ. ತಕ್ಕ ಮಟ್ಟಿಗೆ ರಿಷಿಕಾ ಮತ್ತು ಇನ್ನೊಬ್ಳಿಗೇನೋ ಕ್ಲಾಸ್ ತಗೊಂಡ್ರು. ಆದರೆ ಅಶ್ವಿನಿ ಗೌಡ ಮುಂದೆ ಮಾತ್ರ ನಮ್ಮ ಕಿಚ್ಚ ಬಾಸ್ ಏನು ಮಾಡ್ತಾ ಇದ್ದಾರೆ ಅಂತ ಅರ್ಥನೇ ಆಗ್ತಾ ಇಲ್ಲ. ಎಷ್ಟೆಲ್ಲ ಸುಳ್ಳು ಸುಳ್ಳುಗಳು ಹೇಳ್ತಾರೆ. ಉಳ್ದವ್ರು ಯಾರಾದರೂ ಸುಳ್ಳು ಹೇಳಿದರೆ ಅಲ್ಲೇ ಕ್ಲಿಪ್ ಬಿಟ್ಟು ಅದರ ಸತ್ಯಾಸತ್ಯತೆಯನ್ನು ತಿಳಿಸ್ತಾರೆ. ಇಷ್ಟು ಸೀಸನ್ಗಳಲ್ಲಿ ನಾವು ನೋಡ್ಕೊಂಡು ಬಂದಿರೋದೇ ಅದೇ. ಆದರೆ ಅಶ್ವಿನಿ ಗೌಡ ವಿಚಾರದಲ್ಲಿ ಯಾಕೆ ಸುದೀಪ್ ಸರ್ ಈ ಥರ ನಡವಳಿಕೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಕಿಚ್ಚ ಸರ್ ಅಶ್ವಿನಿಗೆ ಹೆದರ್ಕೊಂಡಿರೋದಲ್ಲ, ಅಲ್ಲೊಂದು ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ. ಇವಾಗ ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಇದೆ, ಆದರೆ ಒಂದು ಮನೆಗೆ ಒಬ್ಬ ವಿಲನ್ ಅಂತ ಬೇಕು. ವಿಲನ್ ಅಂತ ಇದ್ದರೆ ಮಾತ್ರ ಹೀರೋಗಳು ಉಟ್ಕೊಳ್ಳೋದು, ಇಲ್ಲಾಂದರೆ ಅಲ್ಲಿ ಹೀರೋಗಳು ಉಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಒಂಥರ ನಾರ್ಮಲ್ ಆಗಿರ್ತಾರೆ. ಈ ಸಲ ಗಿಲ್ಲಿ ಹೀರೋ ಆಗಿರೋದು, ಇಲ್ಲ ಈ ಸಲ ಕಾವ್ಯ, ಇಲ್ಲ ಈ ಸಲ ರಕ್ಷಿತಾ ಶೆಟ್ಟಿ, ಇವರೆಲ್ಲ ಹೈಲೈಟ್ ಆಗಲಿಕ್ಕೆ ರೀಸನ್ನು ಅಶ್ವಿನಿ ಮೇಡಮ್ನ ಅಹಂಕಾರದ ಆ್ಯಟಿಟ್ಯೂಡ್ ಏನಿದೆ ಅದು ಅಂತ ನಾವು ಹೇಳ್ಬೋದು. ಸೊ ಅದರಿಂದಾನೇ ಕಲರ್ಸ್ ಕನ್ನಡಕ್ಕೆ ಟಿ ಆರ್ ಪಿ ಹೆಚ್ಚುತ್ತಾ ಇರೋದು. ಇವಾಗ ಯಾರೋ ಒಬ್ಬರನ್ನ ಟೀಮ್ ಕಟ್ಕೊಂಡು ಒಬ್ಬರನ್ನ ತುಳಿತಾ ಇದ್ದಾರೆ, ಇಲ್ಲ ಇನ್ನೊಬ್ರಿಗೆ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಜನ ಆಟೋಮೆಟಿಕ್ ಆಗಿ ಅಲ್ಲಿ ಅಟೆನ್ಷನ್ ಕೊಡ್ತಾರೆ. ಇವಾಗ ನನ್ನನ್ನೇ ತಗೊಳ್ಳಿ, ನಾನು ಬಿಗ್ ಬಾಸ್ ನೋಡೋದನ್ನೇ ಬಿಟ್ಬಿಟ್ಟಿದ್ದೆ. ಪಾಪ ಅವರೆಲ್ಲ ಸೇರಿ ರಕ್ಷಿತನ ಆ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಇಲ್ಲ ರಕ್ಷಿತನಿಗೆ ಆ ಥರ ಟ್ರೀಟ್ ಮಾಡ್ತಾ ಇದ್ದಾರ ಅಂತಲ್ಲ ಅಂತ ನೋಡೋಕೆ ಹೋಗ್ಬಿಟ್ಟು ಅಡಿಕ್ಟ್ ಆಗಿಬಿಟ್ಟೆ. ಅಂದರೆ ಒಂಥರ ಅಡಿಕ್ಷನ್ ಅದು. ನಾಳೆ ದಿನ ಏನಾಗುತ್ತೆ, ಇಲ್ಲ ನಾಳಿದ್ದು ಏನಾಗುತ್ತೆ, ಅಯ್ಯೋ ರಕ್ಷಿತನ್ಗೆ ಈ ಥರ ಮಾಡಿಬಿಟ್ರಲ್ಲ, ಇಲ್ಲ ಗಿಲ್ಲಿಗೆ ಏನಾಗುತ್ತೆ, ಇವಾಗ ನಿನ್ನೆ ದಿನ ಈ ಥರ ಈ ಥರ ಗಿಲ್ಲಿಗೂ ಸ್ವಲ್ಪ ಕ್ಲಾಸ್ ತಗೊಂಡಂಗಾಯಿತು ಏ ರಕ್ಷಿತಾ ಶೆಟ್ಟಿ ರಿಷಿಕಾ ಸ್ಪಂದನ ವಿಚಾರದಲ್ಲಿ ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು ಅಂತ. ಸೊ ನಮ್ಮ ಮೈಂಡಲ್ಲಿ ಬಂದಿರುತ್ತೆ, ಓಕೆ ಈ ಥರ ಈ ಥರ ಆಯ್ತಲ್ಲ, ಇನ್ನು ನಾಳೆ ದಿನ ಏನಾಗ್ಬೋದು ಅವ್ರ ನಡುವಲ್ಲಿ, ಗಿಲ್ಲಿ ಪರಿಸ್ಥಿತಿ ಏನು, ಪಾಪ ಗಿಲ್ಲಿಗೆ ಅವಮಾನ ಆಗಿದೆಯಾ, ಇಲ್ಲ ಸ್ಟ್ಯಾಂಡ್ ತಗೊಂಡಿರೋ ಗಿಲ್ಲಿ ರಘು ಸರ್ಗೆ ಏನಾದರೂ ಅವಮಾನ ಆಯ್ತಾ, ಈ ಥರದ್ದೆಲ್ಲ ಮೈಂಡಲ್ಲಿ ಹೋಗ್ತಾ ಇರುತ್ತೆ. ನೀವೇ ನೋಡಿ, ಕಿಚ್ಚ ಬಾಸ್ ಯಾವತ್ತೂ ಜಗಳ ಮಾಡಬೇಡಿ ಅಂತ ಹೇಳಿಲ್ಲ. ಅವ್ರು ಹೇಳೋದೇನು, ನೀವು ಬಳಸುವ ಭಾಷೆ ಸಭ್ಯತೆಯಿಂದ ಇರಲಿ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಈ ಜಗಳ ಇಲ್ಲದೆ ನ್ಯೂಟ್ರಲ್ ಆಗಿ ಬಿಗ್ ಬಾಸ್ ಹೋಗೋದು ಇಷ್ಟ ಇಲ್ಲ. ಬಿಗ್ ಬಾಸ್ ಕಾನ್ಸೆಪ್ಟ್ ಹೆಂಗೆ ಗೊತ್ತಾ, ನ್ಯೂಟ್ರಲ್ ಆಗಿ ಹೋಗ್ಬಾರ್ದು. ನ್ಯೂಟ್ರಲ್ ಆಗಿ ಹೋದ್ರೆ ಅಲ್ಲಿ ಟಿ ಆರ್ ಪಿ ಬರಲ್ಲ. ಕಳೆದ ವಾರದ ನ್ಯೂಸ್ ಪತ್ರಿಕೆಯಲ್ಲಿ ನೀವು ನೋಡ್ಬೋದು, ಗಮನಿಸ್ಬೋದು, ಟಿ ಆರ್ ಪಿ ಪೀಕ್ ಲೆವೆಲಲ್ಲಿ ಇದೆ ಬಿಗ್ ಬಾಸ್ ಇದು. ಅಂದರೆ ಜನ ಮತ್ತೆ ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಲಾಸ್ಟ್ ಫಸ್ಟು ಒಂದು ವೀಕಲ್ಲಿ ಏನೇನೂ ಇರಲಿಲ್ಲ, ಗಿಲ್ಲಿಂದನೇ ಹೈಲೈಟ್ ಆಯಿತು. ಬಟ್ ಆ ನಂತರ ಅಶ್ವಿನಿ ಮ್ಯಾಮು ರಂಗಕ್ಕಿಳಿದ್ರು ನೋಡು, ಅಲ್ಲಿಂದ ಒಂದು ಲೆವೆಲ್ ಬೇರೆ ಲೆವೆಲಿಗೆ ಹೋಯ್ತು. ಬಟ್ಟು ನಿನ್ನೆ ದಿನ ಬೇಜಾರಾಗೋದೇನು ಗೊತ್ತಾ, ಇವಾಗ ಕಿಚ್ಚ ಅಂದರೆ ಎಲ್ರಿಗೂ ಓಕೆ, ವಾರದ ಪಂಚಾಯತಿಗೆ ಬರುತ್ತೆ, ಎಲ್ರಿಗೂ ನ್ಯಾಯ ಕೊಡಿಸ್ತಾರೆ ಅಂತ. ಬಟ್ ನಿನ್ನೆ ಪಂಚಾಯತಿಗೆ ಏನೋ ಗೊತ್ತಿಲ್ಲ, ಒನ್ ಸೈಡ್ ಥರ ಇತ್ತು ಅಲ್ಲಿ. ಇವಾಗ ಗಿಲ್ಲಿ ಆದರೂ ಅಷ್ಟೇ, ರಘು ಸರ್ ಆದರೂ ಅಷ್ಟೇ, ಅಲ್ಲಿ ಯಾರು ತಗೊಳ್ದಿರೋ ಸ್ಟ್ಯಾಂಡನ್ನು ಅವ್ರು ತಗೊಂಡಿದ್ದಾರೆ. ಒಬ್ಬ ಹೆಣ್ಮಗಿಗೆ ಆ ಥರ ಇನ್ಸಲ್ಟ್ ಆಯಿತು, ಒಂದು ಬಟ್ಟೆ ಮೇಲೆ ಕೆತ್ತಿದ್ರು ಅನ್ನೋ ಒಂದು ರೀಸನ್ ಕೊಟ್ಟು ಅವ್ರು ಸ್ಟ್ಯಾಂಡ್ ತಗೊಂಡಿರುವಾಗ ಅವ್ರು ಆ ಸ್ಟ್ಯಾಂಡನ್ನು ಅಪ್ರಿಷಿಯೇಟ್ ಮಾಡಬೇಕು. ಅಂದರೆ ನಾಳೆ ದಿನ ಏನಾದರೂ ಪ್ರಾಬ್ಲಮ್ ಆಯಿತು, ಇಲ್ಲ ಯಾವುದೋ ಒಂದು ಹೆಣ್ಣು ಮಗುವಿಗೆ ಪ್ರಾಬ್ಲಮ್ ಆಯಿತು ಅಂತ ಆಗುವಾಗ ಅಲ್ಲಿ ನಿಲ್ಲುವಂತಹ ಇಲ್ಲ ಅವರಿಗೆ ಸ್ಟ್ಯಾಂಡ್ ತಗೊಳ್ಳುವಂತಹ ಗಂಡಸರಿಗೆ ಅದು ಪ್ರೇರಣೆ ಆಗ್ತಿತ್ತು, ಗೊತ್ತಾಯ್ತಾ? ಬಟ್ ಇವ್ರು ಹೆಂಗ್ ಮಾಡಿದ್ರು ಅಂತ ಹೇಳಿದ್ರೆ ಅವ್ರು ನಿಂತಿರೋದೇ ತಪ್ಪು ಅನ್ನೋ ರೀತಿಯಲ್ಲಿ ನಿಂತರು. ಇವಾಗ ಅವ್ರಿಗೆ ಗೊತ್ತು, ಅವ್ರಿಗೇನು ಗೊತ್ತು, ಇವಾಗ ಗಿಲ್ಲಿ ಯಾಕಲ್ಲಿ ಸ್ಟ್ಯಾಂಡ್ ತಗೊಂಡ, ರೆಫ್ರಿ ಹೇಳಿದ್ದಾರೆ, ರೆಫ್ರಿ ಒಂದು ಪಂಚಾಯತಿಗೆ ಆಗಲಿ ಇಲ್ಲ ಯಾವುದೇ ವಿಚಾರ ಆಗಲಿ ಅಲ್ಲೊಬ್ಬ ಕ್ಯಾಪ್ಟನ್ ಅಂತ ಇವಾಗ ಕಿಚ್ಚಂದೆ ಕಿಚ್ಚನ ಪಂಚಾಯತಿಗೆ ಕಿಚ್ಚನ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂತಂದರೆ ಆ ಕಿಚ್ಚನ ಪಂಚಾಯತಿಗೆ ಏನು ವ್ಯಾಲ್ಯೂ ಇರುತ್ತೆ? ಅದೇ ರೀತಿ ಅಲ್ಲಿ ರಘುಗೆ ಒಂದು ಪ್ರಿನ್ಸಿಪಲ್ ಸ್ಥಾನ ಕೊಟ್ಟಿದ್ದಾರೆ, ಅಲ್ಲಿ ರೆಫ್ರಿ ಆಗಿದ್ದಾರೆ ಅಂತ ಹೇಳಿದರೆ ಅವರಲ್ಲಿ ಸ್ಟಾಪ್ ಅಂತ ಹೇಳುವಾಗ ಅಲ್ಲಿ ಗೇಮ್ ಸ್ಟಾಪ್ ಆಗಲೇಬೇಕು. ಎಟ್ ಎನಿ ಕಾಸ್ಟ್ ಸ್ಟಾಪ್ ಮಾಡಿದ್ರೇನೆ ಅದೊಂದು ಗೇಮ್ ಥರ ಇರೋದು, ಇಲ್ಲಾಂದರೆ ಇವ್ರು ಹೇಳೋ ಥರ ಪರ್ಸನಲ್ ಗ್ರಿಚ್ ಥರನೇ ಕಾಣಿಸುತ್ತೆ ಎಲ್ರಿಗೂ. ಸೊ ಅವರು ಅವ್ರು ಸ್ಟಾಪ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಗಿಲ್ಲಿ ಹೋಗಿ ಸ್ಟ್ಯಾಂಡ್ ತಗೊಂಡಿದ್ದಾನೆ, ಅದು ಕೂಡ ತನ್ನ ಟೀಮಿನ ವಿರುದ್ಧ ಸ್ಟ್ಯಾಂಡ್ ತಗೊಂಡಿದ್ದಾನೆ. ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕಿತ್ತು. ಅಪ್ರಿಷಿಯೇಟ್ ಮಾಡಿ ಎಲ್ಲಾದರೂ ಈ ಥರದ ಹಾಡಾಡಿದ್ರೆ ಅಂದರೆ ಕೇಳಿದ್ದು ಸುಳ್ಳಾಗ್ಬೋದು, ನೋಡಿದ್ದು ಸುಳ್ಳಾಗ್ಬೋದು, ಗಿಲ್ಲಿ ಇನ್ನು ಮುಂದೆ ನೋಡಿಕೊಂಡು ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳಿದರೆ ಅದಕ್ಕೊಂದು ತೂಕ ಇರ್ತಿತ್ತು. ಆದರೆ ಇವರು ಹೆಂಗೆ ಮಾಡಿದಂದರೆ ನೇರ ನೇರ ಸರಿ ಸಾಗಾಟವಾಗಿ ಅವರ ಸ್ಟ್ಯಾಂಡೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಟ್ರು ನಿನ್ನೆ, ಗೊತ್ತಾಯ್ತಾ? ಇನ್ನೊಂದೇಂತ ಹೇಳಿದ್ರೆ ಇವಾಗ ಎಲ್ರಿಗೂ ಎಲ್ಲ ವಿಚಾರದಲ್ಲಿ ಒಂದು ವ್ಯಕ್ತಿತ್ವ ಅಂತ ಇರುತ್ತೆ. ಇವಾಗ ಸುದೀಪ್ ಸರ್ದು ವಿಡಿಯೋ ಯಾಕೆ ನೋಡ್ತಾರೆ, ಇಲ್ಲ ಅವರ ಪಂಚಾಯತಿಗೆ ಯಾಕೆ ನೋಡ್ತಾರೆ ಅಂತ ಹೇಳಿದ್ರೆ ನೂರಕ್ಕೆ ನೂರಲ್ಲ ಅಂದ್ರೆ ಒಂದು ತೊಂಬತ್ತು ಶತಮಾನದಷ್ಟು ನ್ಯಾಯದ ಪರ ನಿಲ್ಲುತ್ತೆ ಅನ್ನೋದೊಂದು, ಮತ್ತೆ ಟೆನ್ ಪರ್ಸೆಂಟ್ ಎಲ್ಲರ ಕಡೆಯಿಂದನೂ ಮಿಸ್ಟೇಕ್ ಆಗುತ್ತೆ. ಬಟ್ ನಿನ್ನೆಯ ಪಂಚಾಯತಿಗೆಯಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ ಅಶ್ವಿನಿ ಗೌಡ, ರಿಷಿಕಾ, ಕಾಕ್ರಚ್ ಈ ಮೂರು ಜನ ಈ ಒಂದು ರಕ್ಷಿತಾ ಶೆಟ್ಟಿದು ಮುಖವಾಡ ಅಂತ ಹೇಳುವಾಗ ರಿಷಿಕಾ ಮತ್ತು ಕಾಕ್ರಚ್ಗೆ ಅವ್ರು ಕ್ಲಾಸ್ ತಗೋತಾರೆ. ಕಾಕ್ರಚ್ಗಂತೂ ಒಂದು ಲೆವೆಲಲ್ಲಿ ಒಂದು ಲೆವೆಲ್ ಟೋನ್ ಚೇಂಜ್ ಮಾಡಿಬಿಟ್ಟೆ ಕ್ಲಾಸ್ ತಗೋತಾರೆ. ಅದೇ ಅಲ್ಲಿ ಅಶ್ವಿನಿ ಗೌಡರವರು ಇಲ್ಲ ನನಗೆ ಇವರು ಕಲಾವಿದವರಿಗೆ ಅವಮಾನ ಮಾಡಿದ್ರು, ಚಪ್ಪಲಿ ತೋರಿಸಿದ್ರು ಅಂತಲ್ಲ, ಅಷ್ಟೊಂದು ನೇರ ನೇರವಾಗಿ ಸುಳ್ಳು ಹೇಳ್ತಾ ಇದ್ದಾರೆ. ಇವಾಗ ಚಪ್ಪಲಿ ತೋರಿಸಿರೋದು ಯಾರು? ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ. ಅಶ್ವಿನಿ ಗೌಡ ಹೇಳೋದು ಕಲಾವಿದವರಿಗೆಲ್ಲ ಅವಮಾನ ಮಾಡಬೇಡ, ಇದರಲ್ಲಿ ಹೊಡಿತಾರೆ ಅಂದರೆ ಚಪ್ಪಲಿ ತೋರಿಸ್ಬಿಟ್ಟು ಅವ್ರು ಹೇಳೋದು. ಅಲ್ಲಿ ರಕ್ಷಿತಾ ತೋರಿಸಿದ್ದಲ್ಲ, ತೋರಿಸಿರೋದು ಅಶ್ವಿನಿ ಗೌಡ. ಆದರೆ ಆ ಮಾತನ್ನ ಕಿಚ್ಚಲ್ಲಂತರ ಅದೊಂದು ಟಾಪಿಕ್ ಅಲ್ಲ ಅನ್ನೋ ರೀತಿಯಲ್ಲಿ ಬಿಟ್ಬಿಟ್ರು. ಅಂದ್ರೆ ರಕ್ಷಿತಾ ಮೇಲೆ ಅಷ್ಟು ದೊಡ್ಡ ಅಲಿಗೇಷನ್ ಆಗ್ತಾ ಇದ್ದಾರೆ, ಕಲಾವಿದರಿಗೆ ಅವಮಾನ ಮಾಡಿದ್ರು ಅಂತ. ಆಕ್ಚುಲಾಗಿ ಅವ್ರು ಹೇಳಿದ್ದೇನು, ಇದು ಧಾರಾವಾಹಿ ಅಲ್ಲ, ಇದು ಧಾರಾವಾಹಿ ತರ ನೀವು ಆ್ಯಕ್ಟ್ ಮಾಡಕ್ ಬರಬೇಡಿ ಅಂದ್ರೆ ಅವ್ರ ಕಣ್ಣು ಕಾಲು ಎಲ್ಲ ಒಂಥರ ಆ್ಯಕ್ಷನ್ ಕೊಟ್ಟು ಧಾರಾವಾಹಿಯಲ್ಲಿ ಒಂದು ಅತ್ತೆ ಥರನ ಇಲ್ಲ ವಿಲನ್ ಥರ ಅವ್ರು ಆ್ಯಕ್ಷನ್ ಕೊಡುವಾಗ ಅವ್ರು ಹೇಳಿದ್ದಾರೆ, ನೀವು ಇದು ಧಾರಾವಾಹಿಯನ್ನೆಲ್ಲ ಇಲ್ಲಿ ಆ್ಯಕ್ಟ್ ಮಾಡಕ್ ಬರಬೇಡಿ. ವಾಸ್ತವ ಅಲ್ವಾ, ಧಾರಾವಾಹಿ ಖಂಡಿತ ಅಲ್ಲ, ಅದು ರಿಯಾಲಿಟಿ ಶೋ, ಅಲ್ಲಿ ಏನಿರಬೇಕು ಹಂಗಿರ್ಬೇಕು ಅಂತ. ಸೊ ಅಲ್ಲಿ ಕಲಾವಿದರಿಗೆ ಅವಮಾನ ಹೆಂಗಾಯ್ತು, ಅದಕ್ಕೆ ಕಾವ್ಯ ಸ್ಟ್ಯಾಂಡ್ ತಗೊಂಡ್ರು. ಬಟ್ ಕಿಚ್ಚ ಸುದೀಪ್ ಅಲ್ಲಿ ಸ್ಟ್ಯಾಂಡ್ ತಗೊಂಡೇ ಇಲ್ಲ. ಅಲ್ಲಿ ಆ ಮಾತನ್ನ ಬೇರೆ ಯಾರಾದರೂ ಹೇಳಿರ್ತಿದ್ರು ಬಹುಶಃ ಕಿಚ್ಚ ಸುದೀಪ್ ಮಾತಾಡ್ತಾ ಇದ್ರೇನೋ, ಅಶ್ವಿನಿ ಗೌಡ ಆಗಿದ್ರಿಂದ ಅವ್ರು ಮಾತಾಡಿಲ್ಲ. ಇನ್ನು ಒಂದಿಷ್ಟು ಕಮೆಂಟ್ಗಳನ್ನ ನಾವು ನೋಡ್ಬೋದು, ಕಿಚ್ಚ ಸುದೀಪ್ ಅಶ್ವಿನಿ ಗೌಡರಿಗೆ ಭಯ ಪಟ್ಟಿದ್ದಾರೆ. ಮ್ಯಾಟ್ರ್ ಅದಲ್ಲ, ಭಯ ಪಟ್ಟಿರೋದಲ್ಲ, ಅವ್ರಿಗೆ ಬೇಕಾಗಿರೋದೇನು ಗೊತ್ತಾ, ಟಿ ಆರ್ ಪಿ. ಇವಾಗ ಅಶ್ವಿನಿ ಗೌಡ ವಿಲನ್ ಆಗಿರ್ಬೋದು, ಬಟ್ ಅವ್ರು ವಿಲನ್ ಆಗಿದ್ರಿಂದಾನೇ ಒಂದು ನಾಲ್ಕೈದು ಜನ ಹೀರೋಗಳಲ್ಲಿ ಇದ್ದಾರೆ. ಇಲ್ಲಾಂದ್ರೆ ಅವರಷ್ಟಕ್ಕೆ ಅವ್ರ ಪಾಡು ನಾರ್ಮಲ್. ಇವಾಗ ಗಿಲ್ಲಿ ಎಲ್ಲೂ ಹೋದ್ರೂ ಹೈಲೈಟ್ ಆಗೇ ಆಗ್ತಾನೆ, ರಕ್ಷಿತಾನು ಹೈಲೈಟ್ ಆಗೇ ಆಗ್ತಾರೆ. ಬಟ್ ಉಳಿದಂಥ ಕೆಲವೊಂದು ಸನ್ನಿವೇಶಗಳೇನಿದೆ, ಈ ಏನೆಲ್ಲ ಅದು ವೀಕ್ಷಕರನ್ನ ಸೆಳೆಯುವಂತಹ ಎಪಿಸೋಡ್ಗಳೇನಿದೆ ಅದು ಸಿಗಲ್ಲ. ನಾರ್ಮಲ್ ಆಟ ಕಾಮಿಡಿ ಎಲ್ಲನೂ ಇರುತ್ತೆ. ಬಟ್ ಕೆಲವೊಂದು ಸಲ ಹೆಂಗಂತ ಹೇಳಿದ್ರೆ ವೀಕ್ಷಕರನ್ನ ಸೆಳೆಯೋದು ಎಮೋಷನ್ಸ್. ಅಂದರೆ ಒಬ್ಬರನ್ನ ತುಳಿತಾ ಇದ್ದಾರೆ. ಇವಾಗ ಸೀಸನ್ ಟೆನ್ನಲ್ಲಿ ನೀವು ನೋಡ್ಬೋದಿತ್ತು ಹೆಂಗ್ ಟಿ ಆರ್ ಪಿ ಗದೆ ಗರಿಗೆದರಿತ್ತು ಅಂದರೆ, ಇವನ್ ಯಾರು ನಮ್ಮ ಡ್ರೋನ್ ಪ್ರತಾಪನ್ನ ಎಲ್ಲರೂ ಹೀಯಾಳಿಸ್ ಸ್ಟಾರ್ಟ್ ಮಾಡಿದ್ರು.
ವೀಕ್ಷಕರಂತೂ ಎರ್ರ ಬಿರ್ರಿ ಹೋಗಿ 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 ಡ್ರೋನ್ ಪ್ರತಾಪ್ ಪರ ನಿಂತರು. ಹ್ಮ್ ಈ ಸಲನೂ ಆಗ್ತಾ ಇರೋದಷ್ಟೇ. ಅವ್ರಿಗೆ ಬೇಕಾಗಿರೋದು ಟಿ ಆರ್ ಪಿ. ಅದು ಒಂದು ಕಡೆಯಿಂದ ಅಶ್ವಿನಿ ಗೌಡ ಬೇಕೇ ಬೇಕು. ಸೊ ಅವ್ರಿಗೆ ಒಂಚೂರು ಚೂರು ಎಲ್ಲೋ ಒಂದು ಕಡೆ ನಾಳೆ ದಿನ ಅವ್ರು ಸರಿಯಾಗಿ ಬಿಟ್ಟರೆ ಅವ್ರಿಗೆ ಟಿ ಆರ್ ಪಿ ಬರಲ್ಲ. ಸೊ ಅವ್ರಿಗೆ ಸರಿಯಾಗ್ಲೂಬಾರ್ದು. ಈ ಕಡೆಯಿಂದ ನಾವು ಒಂಚೂರು ಏನದು ಈ ಬೆತ್ತ ಮುರಿಬಾರ್ದು, ಕೋಲು ಮುರಿಬಾರ್ದು, ಹಾವು ಸಾಯ್ಬಾರ್ದು ಅಂತಿದೆಯಲ್ಲ, ಆ ಥರದ ಟ್ರಿಕ್ಸನ್ನು ಕಿಚ್ಚ ಸುದೀಪ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ನನಗೆ ನೆನ್ನೆದು ಅನಿಸಿದ್ದು. ಈ ವಿಚಾರವಾಗಿ ನಿಮಗೆ ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.